ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ Coastal Castಗೆ ಎಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ನಮ್ಮ ಮನೇಲಿ ಈಗ ಸುಮಾರಾಗಿ ಈ ಸೀಸನ್ನಲ್ಲಿ ಒಂದು ವೀಕ್ ಅಥವಾ ಒಂದು ಎಂಟು ಹತ್ತು ದಿನ ಈ ಥರ ಮಲ್ಲಿಗೆ, ದುಂಡು ಮಲ್ಲಿಗೆ ಹೂವಾಗತ್ತೆ. ಸಖತ್ ಒಂಥರ ಪರಿಮಳ ಇರುತ್ತೆ. ಹಾಗೇನೆ ಈ ಯೆಲ್ಲೋ ಕಲರ್ ಕೋಟೆ ಹೂವು ನೋಡಿರ್ತೀರಾ, ಇದು ತುಂಬಾ ಆಗಿದೆ, ಎಷ್ಟೊಂದಾಗಿದೆ ಅಂತ ನೋಡಿ. ಒಂಥರ ನೋಡೋಕೆ ಚಂದ ಇದನ್ನೆಲ್ಲ.
ರೆಡಿ?
ಹಾಗೆ ಇವತ್ತು morning ಬೆಂಗಳೂರಿಂದ ಸಿಯಾ ಬಂದ್ಲು, ಅವಳಿಗೆ ಸಮ್ಮರ್ Holidays ಇದೆ ಅಂತ ಬಂದಿದ್ದೇನೆ.
One two three catch.
ಅವಳು ಬರ್ಫಿ ಜೊತೆ ಫುಲ್ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಈಗೀಗಂತೂ ಬರ್ಫಿನ ತುಂಬಾ ಹಚ್ಕೊಬಿಟ್ಟಿದ್ದಾಳೆ. ಹಾಗಾಗಿ ಬಂದಿದ್ದೇನೆ ಅವನ ಜೊತೆ ಆಟ ಶುರು ಮಾಡ್ಕೊಂಡ್ಲು. ಸೊ ಅವಳದೇ ಒಂದು ಬಾಲ್ ಇತ್ತು, ಅವನಂತೂ ಇವಳಿಗೆ ಕೊಡ್ತಾನೆ ಇಲ್ಲ ಆ ಬಾಲನ್ನ.
Catch catch catch. ಇಲ್ಲ, ನಿಂಗೆ ಕೊಡ್ತಾನೆ ಇಲ್ಲ ಬರ್ಫಿ ಪಾಪ್, ನಿಂಗೆ ಕೊಡ್ತಾನೆ ಇಲ್ಲ ಬಾಲ.
ಅವನಿಗೂ ಹಾಗೆ ಅವಳು ಇದ್ರೆ ಒಂಥರ ಮಜಾ ಆಗತ್ತೆ. ಅಂದ್ರೆ ಅವಳ ಜೊತೆ ಆಟ ಆಡೋದು, ಹೀಗೆ ಟೈಮ್ ಪಾಸ್ ಮಾಡ್ತಾ ಇರ್ತಾರೆ ಇಬ್ರು ಸೇರ್ಕೊಂಡು.
ತಗ ತಗ ತಗ, ಈಗ ಹಾಕ್ತೆ ತಗ. ಹಾಕ್ಲಾ? One two three.
ಹಲಸಿನಕಾಯಿ ಸೀಸನ್ ಸ್ಟಾರ್ಟ್ ಆಗಿದ್ರಿಂದ ನಮ್ಮ ಮನೇಲಿ ಪ್ರತಿ ವರ್ಷದಂತೆ ಹಲಸಿನಕಾಯಿ ಹಪ್ಪಳನ ಮಾಡಿ ಮಾಡ್ಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಎವ್ರಿ ಇಯರ್ ಇದೊಂಥರ ರಿಚುವಲ್ ಇದ್ದ ಹಾಗೆ. ಅಂದ್ರೆ ಹಲಸಿನಕಾಯಿ ಹಪ್ಪಳ ತಿನ್ನೋಕ್ಕೂ ಟೇಸ್ಟಿ ಆಗಿರುತ್ತೆ. ಹಾಗಾಗಿ ಈ ಥರ ಒಂದು ದೊಡ್ಡ ಹಲಸಿನಕಾಯಿ ಇತ್ತು, ಹಾಗಾಗಿ ಅದನ್ನ ಎಲ್ಲ ಸೊಳೆಯನ್ನೆಲ್ಲ ಬಿಡಿಸ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅಂದ್ರೆ ಮಧ್ಯಾಹ್ನ ಈಗ ನಾಳೆ ಮಾಡೋದಿದ್ರೆ ಈ ಥರ ಮಧ್ಯಾಹ್ನ ಸೊಳೆನ ಈ ಥರ ತೆಗೆದಿಟ್ಕೊಳ್ಬೇಕಾಗತ್ತೆ. ನಂತರ ಇದನ್ನ ಬೇಯಿಸ್ಬೇಕು.
ತೆಗೆದಿಟ್ಕೊಂಡಿದ್ದ ಸೊಳೆಗೆ ಈ ಥರ ಸೊಳೆನ ಒಂದ್ಸಲ ಚೆನ್ನಾಗಿ ವಾಶ್ ಮಾಡಿ ಈ ಥರ ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಹಾಕಿ ಬೇಯಿಸ್ಕೊಳ್ಬೇಕು. ಸುಮಾರು ಒನ್ ಅವರ್ ಬೇಕಾಗುತ್ತೆ. ನಮ್ಮ ಮನೇಲಿ ಅತ್ತೆ ಏನು ಮಾಡ್ತಾರಂದರೆ ಈ ಥರ ಹಸಿಮೆಣಸು ಅಥವಾ ಸಣ್ಣ ಮೆಣಸು ಅಂತ ಸಿಗುತ್ತಲ್ಲ, ಅದು ಹಾಕಿದ್ರೂ ಸ್ವಲ್ಪ ಖಾರ ಆಗುತ್ತೆ. ಅಂದರೆ ಜಸ್ಟ್ ಒಂದು ಸ್ವಲ್ಪ ಫ್ಲೇವರ್, ಮೆಣಸಿನ ಫ್ಲೇವರ್ ಬರಲಿ ಅಂತ ಈ ಥರ ಒಂದು ಏಳೆಂಟು ಹಸಿಮೆಣಸನ್ನು ಹಾಕ್ತಾರೆ. ನಾವಿಲ್ಲಿ ಒಂದು ಕಾಯಿ ತೊಗೊಂಡಿದ್ದೀವಿ, ಒಂದು ಇಡೀ ಕಾಯಿ, ಸ್ವಲ್ಪ ದೊಡ್ಡ ಸೈಜಿಂದು. ಸೊ ಇದು ಸ್ವಲ್ಪ ಮೆತ್ತಗಾಗತ್ತೆ. ಆಮೇಲೆ ಬಂದ್ ಮಾಡಿ ಕೂಲಾದಮೇಲೆ ಅರ್ಲಿ ಮಾರ್ನಿಂಗ್ ಅಂದರೆ ಒಂದು ಐದು ಆರು ಗಂಟೆಗೆ ಬೆಳಗ್ಗೆ ಬೀಸ್ತಾರೆ ಅದನ್ನು. ನೀವು ಸಾಲ್ಟನ್ನು ಬೀಸಬೇಕಾದ್ರೂ ಹಾಕ್ಕೋಬೋದು, ಬೀಸಾದ್ಮೇಲೂ ಹಾಕ್ಕೊಳ್ಬೋದು. ಹಾಗೆಯೇ ಅದು ಬೀಸಾದ್ಮೇಲೆ ಸ್ವಲ್ಪ ಜೀರಿಗೆ ಪೌಡರನ್ನು ಕೂಡ ಹಾಕ್ತಾರೆ. ಸೊ ಇದು ಸಣ್ಣ ಮೆಣಸನ್ನು ಇಲ್ಲಿ ಹಾಕ್ತಾ ಇದ್ದಾರೆ ನೋಡಿ.
ಒಬ್ಬೊಬ್ಬರು ಒಣ ಮೆಣಸನ್ನು ಹಾಕ್ತಾರೆ, ಸ್ವಲ್ಪ ಅದು ಕೆಂಪಾಗಿ ಬರುತ್ತೆ. ನಾವು ಯೂಶ್ವಲಿ ಈ ಥರ ಮೆಣಸನ್ನು ಹಾಕ್ತೀವಿ.
ಹಪ್ಪಳ ಮಾಡಬೇಕು ಅಂತ ನಿನ್ನೆ ಹಲಸಿನಕಾಯಿ ಎಲ್ಲ ಸೊಳೆ ತೆಗೆದು ಬೇಯಿಸಿ ಎಲ್ಲ ಇಟ್ಕೊಂಡ್ವಿ. ಬಟ್ ಅರ್ಲಿ ಮಾರ್ನಿಂಗ್ ಒಂದು ನಾಲ್ಕೈದು ಗಂಟೆಯಿಂದ ಜೋರು ಗುಡುಗು, ಮಳೆ ಎಲ್ಲ ಸ್ಟಾರ್ಟ್ ಆಗೋಯ್ತು. ಆದ್ರೂ ಅತ್ತೆ ಬೆಳಗ್ಗೆ ಐದು ಗಂಟೆಗೇನೆ ಬೇಯಿಸಿದ ಸೊಳೆನೆಲ್ಲ ಬೀಸಿ ಇಟ್ಟಿದ್ದೀವಿ ಆಲ್ರೆಡಿ. ಅಂದರೆ ಬಿಸಿಲು ಬಂದ ಕೂಡಲೇ ಹಚ್ಚೋಣ ಅಂತ ನೋಡ್ಬೇಕೀಗ. ಸ್ವಲ್ಪ ಬಿಸಿಲು ಬಂದಂಗೆ ಆಗ್ತಾ ಇದೆ, ನಮ್ಮ ಲಕ್ ಹೇಗಿದೆ ಅಂತ ನೋಡಬೇಕು. ಇಲ್ಲ ಅಂದರೆ ಅದು ಫುಲ್ ಹುಳಿ ಬಂದು ಏನು ಏನು ಮಾಡೋಕ್ಕೂ ಬರೋದಿಲ್ಲ. ಅಂದರೆ ಈಗ ಎಷ್ಟೇ ಫ್ರಿಜ್ಜಲ್ಲಿ ಇಟ್ರು ನಾಳೆ ಬೆಳಗ್ಗೆ ಎಲ್ಲ ಹಚ್ಚೋದು ಕಷ್ಟ, ಇವತ್ತು ಬೆಳಗ್ಗೆ ಬೀಸಿದ್ದನ್ನು. ಸೊ ಬಿಸಿಲು ಬಂದರೆ ಇವತ್ತು ಹಚ್ತೀವಿ, ಇಲ್ಲಾಂದರೆ ವೇಸ್ಟ್ ಆಗಿಬಿಡುತ್ತೆ. ಹಬ್ಬ ಫೈನಲಿ ಬಿಸಿಲು ಬರ್ತಾ ಇದೆ. ಟೈಮ್ ನೈನ್ ಥರ್ಟಿ ಆಯಿತು ಈಗ. ನಮಗೆ ಅದೇ ಭಯ ಆಗಿಬಿಟ್ಟಿತ್ತು, ಎಲ್ಲಿ ಬಿಸಿಲು ಬರದೆ ಹಾಗೆ ಹಾಳಾಗ್ಬಿಟ್ರೆ ಅಂತ. ಅತ್ತೆ ಮೋಸ್ಟ್ಲಿ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ ಹಪ್ಪಳ ಹಚ್ಚಲಿಕ್ಕೆ. ಅದೇ ಬಿಸಿಲು ಬಂದಿದ್ರೆ ಇಷ್ಟೊತ್ತಿಗೆ ಮುಗ್ದೋಗ್ತಿತ್ತು ಆರಾಮಾಗಿ. ಹ್ಞೂ ಕೆಲವೊಬ್ರು ಹಪ್ಪಳ ಹಚ್ಚಲಿಕ್ಕೆ ಅಂತಲೇ ಪ್ಲೇಟ್ ಥರದ್ದು ಸಿಗತ್ತೆ, ಅದರಲ್ಲಿ ಹಚ್ತಾರೆ. ಬಟ್ ನಮ್ಮ ಮನೇಲಿ ನಾವು ಈ ಥರ ತೆಳ್ಳಗಾಗಿ ಬರಬೇಕು ಅಂತ ಕೈಯಲ್ಲೇ ಯೂಶ್ವಲಿ ಹಚ್ಚೋದು. ಅಂದರೆ ಸುಮಾರು ಒಂದು ಎರಡು ನೂರು ಹಪ್ಪಳ ಮಾಡೋದಿದ್ರೆ ಒಂದೆರಡು ತಾಸು ಮೂರು ತಾಸು ಬೇಕಾಗತ್ತೆ ಒಂದು ಎರಡು ಜನ ಕೂತ್ರೆ. ಸೊ ಹಚ್ಚಿ ಮುಗಿಯೋಷ್ಟರಲ್ಲಿ ಸದ್ಯಕ್ಕೆ ನಮ್ಮ ಪುಣ್ಯ ಬಿಸಿಲು ಕೂಡ ಬಂತು. ಅಂದರೆ ಇದು ಫೋರ್ಸ್ ಆಗಿ ಬಿಸಿಲಿದ್ರೆ ಮಾತ್ರ, ಕಟ ಕಟು ಬಿಸಿಲು ಅಂತೀವಲ್ಲ, ಹಾಗಿದ್ರೆ ಮಾತ್ರ ಇದು ಚೆನ್ನಾಗಿ ಒಣಗೋದು. ಈಗ ಆಲ್ಮೋಸ್ಟ್ ಟೆನ್ ತರ್ಟಿ ಲೆವೆನ್ ಆಯಿತು. ಸೊ ಬಿಸಿಲು ಕೂಡ ಕಟು ಆಗೇ ಬಂತು. ಮಧ್ಯಾಹ್ನ ಸುಮಾರು ನಾಲ್ಕು ಗಂಟೆ ಆಯಿತು. ಏನಾದರೂ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ನಾನು ಟೀ ಮುಂಚೆ ಕುಡಿತಿದ್ದೆ ರೆಗ್ಯುಲರ್ ಆಗಿ, ಬೆಳಗ್ಗೆ ಮತ್ತು ಮಧ್ಯಾಹ್ನ ಟೀ ಕುಡಿತಿದ್ದೆ. ಬಟ್ ಈಗ ಬಿಟ್ಟು ಒನ್ ಇಯರ್ ಆಯಿತು ಆಲ್ಮೋಸ್ಟ್. ಸೊ ಏನಾದರೂ ಕುಡಿಯೋಣ ಅಂತ ಅಂದ್ಕೊಂಡೆ. ನಾನು ಗ್ರೀನ್ ಟೀ ಆ ಥರ ರೆಡಿಮೇಡ್ ಏನೂ ತರಿಸೋದಿಲ್ಲ. ಯೂಶ್ವಲಿ ಮನೇಲಿ ಮಾಡಿದ ಕಷಾಯ, ಅಂದರೆ ಸ್ವಲ್ಪ ಹಾಲು ನೀರು ಹಾಕ್ಕೊಂಡು ಕಷಾಯದ ಪೌಡರ್ ಹಾಕ್ಕೊಂಡು ಕುಡಿತೀನಿ. ಅದ್ರ ಬಿ ಅದು ಬಿಟ್ಟರೆ ಏನಾದರೂ ಈ ಥರ ಡಿಟಾಕ್ಸ್ ಡ್ರಿಂಕ್ ಅಂತ ಏನಾದರೂ ಹೀಗೆ ಮಾಡ್ಕೊಳ್ಳೋದು, ಅಂದರೆ ಜೀರಿಗೆ ಕಷಾಯ ಅಥವಾ ಈ ಚಕ್ಕೆ ಪುಡಿ, ಸಿನ್ನಮನ್ ಟೀ ಅಂತ ಮಾಡ್ತೀವಲ್ಲ ಅದು, ಲೆಮನ್ ಜಿಂಜರ್ ಟೀ ಈ ಥರ. ಇವತ್ತು ಒಂದು ಸಲ ಈ Hibiscus tea try ಮಾಡೋಣ ಅಂತ ಅನ್ನಿಸ್ತು. ನಾನು ಫಸ್ಟ್ ಟೈಮ್ ಕುಡಿತಾ ಇರೋದು ಆ್ಯಕ್ಚುಲಿ. ಅಂದರೆ ನೋಡಿದ್ದೆ ತುಂಬ ಜನ Hibiscus ಟೀ ಮಾಡ್ತಾ ಇರ್ತಾರೆ.
ಅದು ಅಂದರೆ ಆಯುರ್ವೇದಿಕ್ ಅಥವಾ ಮೆಡಿಸಿನಲ್ ಪ್ರಾಪರ್ಟೀಸ್ ಕೂಡ ಇದೆ ಹಿಬಿಸ್ಕಸ್ಸಲ್ಲಿ. ಅಂದರೆ ಬ್ಲಡ್ ಪ್ರೆಷರ್ ಕಡಿಮೆ ಮಾಡುತ್ತೆ, ಹಾಗೆ ಡೈಜೆಷನಿಗೆ ಒಳ್ಳೆಯದು, ಸ್ಕಿನ್ನಿಗೆ ಒಳ್ಳೆಯದು. ತುಂಬ ಜನ ಈಗ hibiscus hair mask, face mask ಈ ಥರ ಎಲ್ಲ ಯೂಸ್ ಮಾಡ್ತಾರೆ. ಸೊ ಎಕ್ಸ್ಟರ್ನಲ್ ಅಪ್ಲೈ ಮಾಡೋದ್ರ ಮಾಡೋದ್ರಿಂದ ಯೂಸಸ್ ಇದೆ ಅಂದರೆ ಅದನ್ನು ಇಂಟೇಕ್ ಮಾಡೋದ್ರಿಂದನೂ ಡೆಫಿನೆಟ್ಲಿ ಯೂಸಸ್ ಇದ್ದೇ ಇರುತ್ತೆ. ಹಾಗಾಗಿ ನಾನು ನಮ್ಮ ಮನೇಲೇ ಬೆಳೆದಿದ್ದಂಥ ಈ ಥರ ಲೋಕಲ್ ದಾಸವಾಳ ಇರುತ್ತಲ್ಲ, ಅದನ್ನು ಒಂದು ನಾಲ್ಕು ದಾಸವಾಳ ತೊಗೊಂಡಿದ್ದೀನಿ. ಸೊ ಒಂದು ಕಪ್ ಟೀ ಮಾಡಿ ಹೇಗಾಗುತ್ತೆ ಅಂತ ನೋಡ್ತೀನಿ. ಸೊ ಮೊದಲಿಗೆ ನಾನು ಈ ದಾಸವಾಳದನ್ನ ಚೆನ್ನಾಗಿ ಒಂದು ಸ್ವಲ್ಪ ನೀರಲ್ಲಿ ವಾಶ್ ಮಾಡ್ಕೊಳ್ತೀನಿ, ಯಾಕೆಂದರೆ ಸಣ್ಣ ಪುಟ್ಟ ಹುಳ ಅದು ಇದು ಎಲ್ಲ ಇದ್ದರೆ ಅಂತ. ನಾನಿಲ್ಲಿ ಒಂದು ಎರಡು ಕಪ್ ನೀರನ್ನು ಹಾಕಿದ್ದೀನಿ, ಅಂದರೆ ರೆಡ್ಯೂಸ್ ಮಾಡಿದ್ರೆ ಒಂದು ಕಪ್ ಆಗುತ್ತೆ. ಸೊ ಅದಕ್ಕೆ ಈ ದಾಸವಾಳದ ಎಲೆ, ಸಾರಿ ದಾಸವಾಳದ ಹೂವಿನ ಪೆಟಲ್ಸನ್ನು ಹಾಕ್ತಾಯಿದ್ದೀನಿ. ಸೊ ಇದ್ರ ಜೊತೆ ಫ್ಲೇವರ್ ಬರಲಿ ಅಂತ ಎರಡು ಲವಂಗ ಕೂಡ ಇದಕ್ಕೆ ಆ್ಯಡ್ ಮಾಡ್ತೀನಿ. ಇದನ್ನು ಒಂದು ಐದು ನಿಮಿಷ ಕುದಿಸಿದ್ದೀನಿ. ಆಲ್ಮೋಸ್ಟ್ ಈಗ ಐದು ನಿಮಿಷ ಆಗ್ತಾ ಬಂತು. ಸೊ ಅದೆಲ್ಲ ನೀವು ನೋಡ್ತಾ ಇರ್ಬೋದು, ಕಲರ್ ಕಂಪ್ಲೀಟಾಗಿ ಚೇಂಜ್ ಆಗಿದೆ ಹೂವಿಂದು. ಸೊ ಈಗ ಆಫ್ ಮಾಡ್ತೀನಿ. ನನಗೆ ವಿದೌಟ್ ಶುಗರ್ ಕುಡಿಯೋದು ಜಾಸ್ತಿ, ಬಟ್ ಶುಗರ್ ಅಂದರೆ ನಾನು ಬೆಲ್ಲ ಯೂಸ್ ಮಾಡ್ತೀನಿ ಶುಗರ್ ಬದಲಿಗೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಒಂದು ಹಾಫ್ ಸ್ಪೂನಷ್ಟು ಬೆಲ್ಲ ತಗೊಂಡು ನೋಡಿ ಕಲರ್ ಹೇಗೆ ಎಷ್ಟು ನ್ಯಾಚುರಲ್ ಆಗಿ ಕಲರ್ ಬಂದಿದೆ. ಅಂದರೆ ಆ ರೋ ಇದು Hibiscus ಪೆಟಲ್ಸ್ ಎಲ್ಲ ತೆಗೆದು ಹಾಕಿದೆ. ಸೊ ಹಾಗೆಯೇ ಇದಕ್ಕೆ ಲಾಸ್ಟ್ನಲ್ಲಿ ಸ್ವಲ್ಪ ಬೆಚ್ಚಗೆ ಇರುವಾಗ ಸ್ವಲ್ಪ ಲಿಂಬು ಆ್ಯಡ್ ಮಾಡ್ತಾ ಇದ್ದೀನಿ, ಅಂದರೆ ಸ್ವಲ್ಪ ಟೇಸ್ಟ್ ಬರಲಿ ಅಂತ. ಸೊ ಇಷ್ಟು ಮಾಡಿದ್ರೆ Hibiscus tea ರೆಡಿ ಆಗುತ್ತೆ. ಫ್ಲೇವರ್ ದಾಸವಾಳದ್ದು ಫ್ಲೇವರ್ ಅಂತ ಏನೂ ಗೊತ್ತಾಗ್ತಾ ಇಲ್ಲ, ಬಟ್ ಬೆಲ್ಲ ಮತ್ತು ಲಿಂಬು ಹಾಕಿರೋದ್ರಿಂದ, ಲವಂಗ ಹಾಕಿರೋದ್ರಿಂದ ಅದ್ರ ಫ್ಲೇವರೇ ಜಾಸ್ತಿ ಬರ್ತಾ ಇದೆ. ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಮನೇಲೇ ಮಾಡಿದ್ದ ಹಲಸಿನಕಾಯಿ ಚಿಪ್ಸ್ ಜೊತೆ Hibiscus tea.
ಈ ಥರ ಒಣಗಿದ ಹಪ್ಪಳ ಒಣಗಿದ ಮೇಲೆ ನಾವು ಬೆಳಗ್ಗೆ ಟೈಮಿಗೆ ಹಚ್ಚಿಟ್ರೆ ಒಂದು ಮಧ್ಯಾಹ್ನ ಬಿಸಿಲೆಲ್ಲ ಹೋದ್ಮೇಲೆ ಈ ಥರ ಚೆನ್ನಾಗಿ ಎದ್ದು ಬರುತ್ತೆ. ಅದು ಯೂಶ್ವಲಿ ನೋಡಿ ಎಷ್ಟು ಚೆನ್ನಾಗಿ ಎದ್ದು ಬರ್ತಾ ಇದೆ ಅಂತ. ನಾವೇನು ಮಾಡ್ತೀವಿ, ಜಸ್ಟ್ ಎಲ್ಲ ಒಂದ್ಸಲ ತಗೊಂಡು ಹೋಗಿ ಕೆನಪಿಲಿ ಎಲ್ಲ ಹಾಕ್ಕೊಂಡು ಕುತ್ಕೊಂಡು ತೆಗಿತೀವಿ. ಇವತ್ತು ಸ್ವಲ್ಪ ಮೋಡ ಇದ್ದಿದ್ರಿಂದ ಅಷ್ಟು ಗಟ್ಟಿ ಇದಾಗಿ ಒಣಗಲಿಲ್ಲ. ಇಲ್ಲಾಂದ್ರೆ ಯೂಶ್ವಲಿ ಇಷ್ಟೊತ್ತಿಗೆಲ್ಲ ಚೆನ್ನಾಗಿ ಒಣಗ್ಬಿಡುತ್ತೆ. ಅಂದ್ರೆ ತೆಳ್ಳಗೆ ಹಚ್ಚೋದ್ರಿಂದ ಆಲ್ಮೋಸ್ಟ್ ಒಣಗ್ಬಿಡುತ್ತೆ. ಈ ಥರ ನಾವು ಒಣಗ್ಸ್ ಅಂದರೆ ಒಣಗಿಸಿದ್ದು ತೆಗೆದಾದ್ಮೇಲೆ, ಅಂದರೆ ಇದೇ ದಿನನೇ ತೆಗಿಬೇಕಾಗತ್ತೆ. ನಾವು ಹಚ್ತೀವಲ್ಲ ಅದೇ ಮ ದಿನ ಸಂಜೆನೆ ಎಲ್ಲ ಬಿಡಿಸಿಡ್ಬೇಕಾಗತ್ತೆ. ಯಾಕೆಂದರೆ ತುಂಬ ಡ್ರೈ ಆಗಿಬಿಟ್ರು ಇದು ನಿಮಗೆ ನೆಕ್ಸ್ಟ್ ಡೇ ಎಲ್ಲ ತೆಗಿಲಿಕ್ಕೆ ಹೋದರೆ ಎಲ್ಲ ಒಂಥರ ಪುಡಿ ಪುಡಿ ಆಗಿ ಆ ಥರ ಆಗ್ಬಿಡುತ್ತೆ. ಹಾಗಾಗಿ ಅದೇ ದಿನನೇ ತೆಗಿಬೇಕು ಆದಷ್ಟು, ಅಂದರೆ ನಿಧಾನಕ್ಕೆ. ನೆಕ್ಸ್ಟ್ ಡೇ ಏನು ಮಾಡಬೇಕು, ಒಂದು ಕ್ಲೀನಾಗಿರೋ ಬಟ್ಟೆ ಮೇಲೆ ಚೆನ್ನಾಗಿ ನೀವು ಹರಡಿಟ್ಟು ಒಂದು ನಾಲ್ಕು ದಿನ ನಾಲ್ಕು ಬಿಸಿಲು ಬೇಕು ಇದಕ್ಕೆ. ಯಾಕೆಂದರೆ ನೀವು ವರ್ಷಗಟ್ಟಲೆ ಸ್ಟೋರ್ ಮಾಡೋದ್ರಿಂದ ಒಂದು ನಾಲ್ಕು ದಿನ ಚೆನ್ನಾಗಿ ಸೂರ್ಯನ ಬಿಸಿಲಲ್ಲಿ ಒಣಗಿಸ್ಬಿಟ್ರೆ, ಒಂದು ಒಣ ಒಣಗಿಸಿ ಒಂದು ಕ್ಯಾನ್ ಅಥವಾ ಏರ್ ಟೈಟ್ ಕಂಟೈನರಲ್ಲಿ ತುಂಬಿಟ್ಬಿಟ್ರೆ ಒಂದು ಒಂದೂವರೆ ವರ್ಷ ಆರಾಮಾಗಿ ಏನು ಫಂಗಸ್ ಏನೂ ಬರೋದಿಲ್ಲ. ಅಂದರೆ ಕೆಲವೊಬ್ರು ಏನು ಮಾಡ್ತಾರೆ, ಈ ಥರ ಒಂದ್ರ ಮೇಲೆ ಒಂದಿಟ್ಟು ಒಂದು ಮೂವತ್ತು ನಲ್ವತ್ತು ಹಪ್ಪಳನ ಇಟ್ಟು ಕಟ್ಟು ಮಾಡಿರ್ತ, ಅಂದರೆ ಕಟ್ಟುತ್ತಾರೆ, ದಾರದಲ್ಲಿ ಕಟ್ಟಿ ಒಂದೊಂದು ಇಷ್ಟಿಷ್ಟು ದಪ್ಪ ಕಟ್ ಮಾಡಿ ತುಂಬಿಡ್ತಾರೆ. ಬಟ್ ನಮ್ಮನೇಲಿ ಯೂಶ್ವಲಿ ನನ್ನ ಅತ್ತೆ ಮಾಡೋದಂದರೆ ಈ ಥರ ಬಿಡಿ ಬಿಡಿ ಹಪ್ಪಳನೇ ಕ್ಯಾನಲ್ಲಿ, ಅಂದರೆ ದೊಡ್ಡ ದೊಡ್ಡ ಕ್ಯಾನಲ್ಲಿ ಹಾಕಿ ಚೆನ್ನಾಗಿ ಏರ್ ಟೈಟ್ ಮಾಡಿ ಇಟ್ಬಿಡ್ತಾರೆ. ಹಂಗಾದಾಗ ಏನು ಅಂದರೆ ಏರ್ ಏನು ಒಳಗೆ ಹೋಗೋದಿಲ್ಲ. ಹಾಗಾಗಿ ನಿಮಗೆ ವರ್ಷಗಟ್ಟಲೆ ಏನು ಫಂಗಸ್ ಬರೋದಿಲ್ಲ. ಆರಾಮಾಗಿ ನೀವು ಮಳೆಗಾಲದಲ್ಲಿ, ಈ ಮಳೆಗಾಲ ಸ್ಟಾರ್ಟ್ ಆದ ಕೂಡಲೇ ಏನಾದರೂ ಟೀ ಅಥವಾ ಕಷಾಯದ ಜೊತೆ ಬೇಕು ಅನ್ಸುತ್ತಲ್ಲ, ಹಾಗಾಗಿ ಅದನ್ನು ಎಣ್ಣೆಯಲ್ಲಿ ಕರ್ಕೊಂಡು ತಿನ್ಬೋದು. ನಮ್ಮ ಕಡೆ ಯೂಶ್ವಲಿ ಮಾಡೋದಂದ್ರೆ ಹಲಸಿನಕಾಯಿ ಹಪ್ಪಳ, ಅಕ್ಕಿ ಹಪ್ಪಳ ಅಥವಾ ಬೇರ್ ಹಲಸಿನಕಾಯಿ. ಬೇರ್ ಹಲಸಿನಕಾಯಿ ಹಪ್ಪಳನೂ ಅಷ್ಟೇ ತುಂಬ ಟೇಸ್ಟಿ ಆಗುತ್ತೆ. ಬಟ್ ನಮ್ಮನೇಲಿ ಅಷ್ಟೊಂದಿಲ್ಲ, ಹಾಗಾಗಿ ಅಂದರೆ ಇಲ್ಲ, ಮರನೇ ಇಲ್ಲ. ಎಲ್ಲಾದರೂ ಸಿಕ್ಕಿದ್ರೆ ಮಾಡೋದು, ಇಲ್ಲ ಅಂದರೆ ಹಲಸಿನ ಮರ ಇರೋದ್ರಿಂದ ನಾವು ಪ್ರತಿ ವರ್ಷವೂ ಹಲಸಿನಕಾಯಿ ಹಪ್ಪಳ ಅಂತೂ ಮಾಡೇ ಮಾಡ್ತೀವಿ. ಯಾಕೆಂದರೆ ಮಳೆಗಾಲದಲ್ಲಿ ಈ ಥರ ಸಂಡಿಗೆ ಹಪ್ಪಳ ಏನಾದರೂ ಬೇಕು ಅನಿಸುತ್ತೆ. ಹಾಗಾಗಿ ಒಂದು ಸ್ವಲ್ಪ ಮಾಡಿಟ್ಕೊಂಡ್ರೆ ಕರ್ಕೊಂಡು ತಿನ್ಬೋದು. ಸೊ ಇದು ಸ್ವಲ್ಪ ಲಾಂಗ್ ಪ್ರೊಸೀಜರ್, ಯಾಕೆಂದರೆ ಹಲಸಿನಕಾಯಿ ತಂದ್ಕೊಂಡು ಅದನ್ನು ಸೊಳೆ ಎಲ್ಲ ತೆಕ್ಕೊಂಡು ಬೇಯಿಸಿ, ಆಮೇಲೆ ಬೆಳಗ್ಗೆ ಬೇಗ ಎದ್ದು ಅದನ್ನು ಬೀಸಿ, ಆಮೇಲೆ ಒಂದೊಂದಾಗಿ ಹಚ್ಚಿ ಪೇಷನ್ಸ್ ಬೇಕು. ಬಟ್ ಒಂಥರ ಸೀಸ್ನಲ್ ಆ್ಯಕ್ಟಿವಿಟಿ ಆಗಿಬಿಟ್ಟಿದೆ. ಯಾಕೆಂದರೆ ನಮ್ಮ ಮನೇಲಿ ಅತ್ತೆ ತುಂಬ ವರ್ಷದಿಂದ ಮಾಡ್ತಾ ಬಂದಿರೋದ್ರಿಂದ.
ಅದೊಂಥರ ಮಾಡದಿದ್ರೆ ಅವ್ರಿಗೇನೋ ಸಮಾಧಾನ ಇರೋದಿಲ್ಲ, ಒಂಥರ ಸೀಸನಲ್ ಆ್ಯಕ್ಟಿವಿಟಿ ಥರನೇ ಆಗ್ಬಿಟ್ಟಿದೆ. ಹಾಗಾಗಿ ಒಂದು ಒಂದು ಎರಡು ಮೂರು ದಿನ ಸ್ವಲ್ಪ ಇದು ಮಾಡಿ ಮಾಡಿಟ್ಬಿಟ್ರೆ ನಿಮಗೆ ವರ್ಷ ಪೂರ್ತಿ ಆರಾಮಾಗಿ ತಿನ್ಬೋದು. ಹಾಗೇನೆ ನಮ್ಮನೇಲಿ ಅತ್ತೆ ಸುಮಾರಾಗಿ ಜಾಸ್ತಿ ಮಾಡೋದ್ರಿಂದ ರಿಲೇಟಿವ್ಸಿಗೆ ಸ್ವಲ್ಪ ಹತ್ರದವರಿಗೆ ಎಲ್ಲ ಸ್ವಲ್ಪ ಸ್ವಲ್ಪ ಕೊಡ್ತಾ ಇರ್ತಾರೆ. ಹಾಗಾಗಿ ಅದೇ ಒಂಥರ ಖುಷಿ, ಈ ಸೀಸನ್ನಲ್ಲಿ ಮಾಡಿ ಎಲ್ಲ ತುಂಬಿಡೋದು.
ನೋಡಿ, ಈ ಥರ ಇದು ಮುಂಚೆ ಮಾಡಿದ ಹಪ್ಪಳ, ಒಂದೆರಡು ದಿನ ಮೊದಲು ಮಾಡಿದ್ದು. ಹಾಗಾಗಿ ಈ ಥರ ಕ್ಲೀನಾಗಿರೋ ಬಟ್ಟೆಲಿ ಒಂದು ನಾಲ್ಕು ದಿನ ಒಣಗಿಸ್ಬೇಕಾಗತ್ತೆ.
ಸಂಜೆ ಟೈಮಿಗಂತೂ ಮನೇಲಿ ಕುತ್ಕೊಳ್ಳೋಕೆ ಆಗ್ತಾ ಇಲ್ಲ ಇತ್ತೀಚೆಗೆ, ಯಾಕೆಂದರೆ ಮೇ ಮಿಡಲ್ ಇರೋದ್ರಿಂದ ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಇದೆ. ಅದರಲ್ಲೂ ಒಂಥರ ಬೆವರೋದು, ಮೈ ಅಂಟೋದು ಎಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಗಾಳಿಗೆ ಓಡಾಡ್ಕೊಬರೋಣ ಅಂದ್ಕೊಂಡು ವಾಕಿಂಗ್ ಹೊರಟ್ವಿ. ಹಾಗೆ ನಮ್ಮನೆ ಹತ್ರದಲ್ಲೇ, ಅಂದರೆ ಆಚೆ ಕಡೆ ರೋಡ್ ಆಚೆ ಕಡೆ ಕಡೆ ಹೋದರೆ ಈ ಸೀಸನ್ನಲ್ಲಿ ಒಂದು ಕರ್ಜಲ್ ಹಣ್ಣು ಅಂತ ಆಗತ್ತೆ. ಸಾಕಷ್ಟು ಜನ ಕೇಳಿರ್ಬೋದು, ಅಂದರೆ ನಮ್ಮ ಸೈಡು ಕರಾವಳಿ ಸೈಡೆಲ್ಲ ಇದ್ದವರಿಗೆ ಗೊತ್ತ ಗೊತ್ತಿರತ್ತೆ. ಅದು ಒಂಥರ ಕಾಯಿ ಉಪ್ಪಿನಕಾಯಿಗೆಲ್ಲ ಹಾಕ್ತಾರೆ. ನಾನು ಲಾಸ್ಟ್ ವೀಕ್ ಒಂದಿನ ಹೋದಾಗ ತುಂಬ ಕಾಯಿ ಹಾಕ್ಕೊಂಡಿತ್ತು. ಹಾಗಾಗಿ ಇವ್ರನ್ನ ಕರ್ಕೊಂಡು ಹಣ್ಣಾಗಿದೆಯೋ ಇಲ್ವೋ ಅಂತ ನೋಡಲಿಕ್ಕೆ ಹೋದ್ವಿ. ಬಟ್ ಎಲ್ಲ ಕೊಯ್ದ್ಬಿಟ್ಟಿದ್ರು. ಅಂದರೆ ಈಗ ರಜಾ ಇರೋದ್ರಿಂದ ಮಕ್ಕಳೆಲ್ಲ ಬಂದ್ಕೊಂಡು ಕೊಯ್ದು ಹೋಗಿ ಹೋಗ್ಬಿಡ್ತಾರೆ. ಹಾಗಾಗಿ ಹೋಗಿದ್ದಕ್ಕೆ ಒಂದು ನಾಲ್ಕು ಹಣ್ಣು ಸಿಕ್ತು. ಅಂದರೆ ಈ ಈ ಥರ ಕಪ್ ಕಪ್ ಹಣ್ಣಿರುತ್ತೆ. ಅಂದರೆ ಇದು ಕಾಯಿ ಗ್ರೀನ್ ಕಲರ್ ಇರುತ್ತೆ, ಹುಳಿ ಹುಳಿ ಆಗಿರುತ್ತೆ. ಅಂದರೆ ಉಪ್ಪಲ್ಲಿ ಹಾಕಿ ಅದನ್ನು ಬಾಡಿಸಿ ಉಪ್ಪಿನಕಾಯಿ ಎಲ್ಲ ಮಾಡ್ತಾರೆ ತುಂಬ ಜನ. ಹೀಗೆ ಇದು ಫುಲ್ ಬ್ಲ್ಯಾಕ್ ಕಲರ್ ಆದರೆ ಸ್ವೀಟಾಗಿ ಚೆನ್ನಾಗಿರುತ್ತೆ. ಒಳಗಡೆ ಸಣ್ಣ ಬೀಜ ಇರುತ್ತೆ, ಬಟ್ ಅದನ್ನು ತಿನ್ಬೋದು. ಸೊ ಈ ಸೀಸನಲ್ಲಿ ಮಾತ್ರ ಆಗೋದ್ರಿಂದ ಅದೊಂಥರ ನಮಗೆ ಆ ಸೀಸನಲ್ಲಿ ಅಷ್ಟೇ ಸಿಗುತ್ತಲ್ಲ, ಹಾಗಾಗಿ ಒಂದು ನಾಲ್ಕು ಹಣ್ಣಾದರೂ ತಿನ್ನಬೇಕು ಅಂತ ಇತ್ತು. ಹಾಗೆಯೇ ಒಂದು ನಾಲ್ಕು ಹಣ್ಣು ಸಿಕ್ತು, ಅದನ್ನು ತಿಂದ್ಕೊಂಡು ಮನೆಗೆ ಹೊರಟ್ವಿ. ದನಕರುಗಳು ಸಹ ಅವರವರ ಮನೆಗೆ ಹೊರಟಿತ್ತು. ಹಾಗೆಯೇ ಒಂಥರ ಮೋಡ ಆಗಿ ಮಳೆ ಬರೋ ಥರ ಕೂಡ ಆಗಿತ್ತು. ಹಾಗೆ ಬೇಗ ಹೋಗಿ ಮನೆಗೆ ಸೇರ್ಕೊಂಡ್ವಿ.